ಜಪಾನ್ ಮತ್ತು ದಕ್ಷಿಣ ಕೊರಿಯಾಗೆ ಇತ್ತೀಚೆಗೆ ರಾಜ್ಯದ ನಿಯೋಗ ಭೇಟಿ ನೀಡಿ ವಿವಿಧ ಕಂಪನಿಗಳೊಂದಿಗೆ ಮಾತುಕತೆ ನಡೆಸಿತು. ಸುಮಾರು ಆರು ಸಾವಿರದ ನಾನೂರ ಐವತ್ತು ಕೋಟಿ ರೂಪಾಯಿ ರಾಜ್ಯದಲ್ಲಿ ಹೂಡಿಕೆ ಮಾಡಲು ಮುಂದಾಗಿದ್ದು, ಇದರಿಂದ ಒಂದು ಸಾವಿರಕ್ಕೂ ಅಧಿಕ ಮಂದಿಗೆ ಉದ್ಯೋಗಾವಕಾಶ ದೊರೆಯಲಿದೆ ಎಂದು ಬೃಹತ್ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಬೆಂಗಳೂರಿನಲ್ಲಿ ನಿನ್ನೆ ಹೇಳಿದ್ದಾರೆ.
ಒಂದು ವಾರಗಳ ಕಾಲ ಜಪಾನ್ಗೆ ದೇಶಕ್ಕೆ ಭೇಟಿ ಕೊಟ್ಟು ಅಲ್ಲಿ ಜಪಾನ್ನಲ್ಲಿ, ಟೋಕಿಯೋ, ಕೊರಿಯಾದಲ್ಲಿ ಮತ್ತು Vice Governor of Gyeonggi ಪ್ರಾವಿನ್ಸಲ್ಲಿ, ಐದು ಪ್ರಾವಿನ್ಸಸ್ ಇದಾವೆ ಗ್ಯಾಂಗ್ಗಿ ಪ್ರಾವಿನ್ಸ್ಗೆ
ಜೊತೆಗೆ ಭವಿಷ್ಯದಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಮೊತ್ತದ ಬಂಡವಾಳ ಹೂಡಿಕೆ ಮಾಡುವ ಸಾಧ್ಯತೆಗಳಿದ್ದು, ಕರ್ನಾಟಕ ಜಾಗತಿಕ ಹೂಡಿಕೆದಾರರ ಪಾಲಿಗೆ ಆಕರ್ಷಕ ತಾಣವಾಗಿದೆ ಎಂದು ಹೇಳಿದರು.
ನಾವು ಭೇಟಿ ಕೊಟ್ಟು ಅವ್ರ ಜೊತೆ ಚರ್ಚೆ ಮಾಡಿದ್ವಿ. ಅದೇ ರೀತಿ ಸಿಯೋಲ್ ಮೆಟ್ರೋಪಾಲಿಟನ್ ಗೌರ್ಮೆಂಟಿನ Deputy Mayor of Economic Policy ಅವ್ರ ಜೊತೆನೂ ಕೂಡ ಮೀಟಿಂಗ್ಸನ್ನು ಮಾಡಿದ್ದೀವಿ. ಒಟ್ಟಾರೆ ಈ ಒಂದು ಭೇಟಿಯಲ್ಲಿ ಸುಮಾರು ಆರು ಸಾವಿರದ ನಾಲ್ಕುನೂರ ಐವತ್ತು ಕೋಟಿ ರೂಪಾಯಿ ಒಂದು ಬಂಡವಾಳ ಹೂಡಿಕೆಯ ಒಂದು ಕಮಿಟ್ಮೆಂಟ್ಸ್ ಇವತ್ತಿನ ದಿವಸ ನಮಗೆ ಜಪಾನ್ ಮತ್ತು ಸೌತ್ ಕೊರಿಯಾದಿಂದ ದೊರಕಿರುವಂಥದ್ದು. ಸುಮಾರು ಒಂದು ಸಾವಿರ ಉದ್ಯೋಗ ಅವಕಾಶಗಳು ದೊರಕುವಂಥ ಒಂದು ಕಮಿಟ್ಮೆಂಟ್ಸ್ ಈಗ ನಮಗೆ ಸಿಕ್ಕಿದೆ. ನಾವು ಭಾಳಷ್ಟು ಪಾರ್ಟ್ನರ್ಶಿಪ್ಪನ್ನು ಲೀಡಿಂಗ್ ಜಪಾನೀಸ್ ಮತ್ತು ಕೊರಿಯನ್ ಕಂಪ್ನಿ ಜೊತೆ ಮಾಡ್ಕೊಂಡಿದ್ದೀವಿ, ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ಸನ್ನು.
ಜೂನ್ ಇಪ್ಪತ್ನಾಲ್ಕರಿಂದ ಜುಲೈ ಐದರವರೆಗೆ ಉಭಯ ದೇಶಗಳಿಗೆ ರಾಜ್ಯದ ಕೈಗಾರಿಕಾ ಇಲಾಖೆಯ ನಿಯೋಗ ಭೇಟಿ ನೀಡಿ ಪ್ರಮುಖ ಕಂಪನಿಗಳೊಂದಿಗೆ ಮಾತುಕತೆ ನಡೆಸಲಾಗಿತ್ತು.
ಇವತ್ತು ಒಂದು ಸಾವಿರ ಕೋಟಿ ರೂಪಾಯಿ ಒಂದು ಎಮ್ ಒ ಯುನ ಸಹ ಅವರು ಸೈನ್ ಮಾಡಿದ್ದಾರೆ. ಅವರ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿ ಏನಿದೆ, ಪ್ರಿಸಿಷನ್ ಟೂಲ್ಸು ಮತ್ತು ಆಟೋಮೇಷನ್ ಸಿಸ್ಟಮ್ಸ್ನಲ್ಲಿ ಅವರು ಈ ಒಂದು ಸಾವಿರ ಕೋಟಿ ಹೂಡ ಬಂಡವಾಳ ಹೂಡಿಕೆ ಮಾಡ್ತಾರೆ.
ಅಲ್ಲಿನ ಪ್ರಮುಖ ಕಂಪನಿಗಳು ರಾಜ್ಯದಲ್ಲಿ ಹೂಡಿಕೆ ಮಾಡಲು ನಿರ್ಧರಿಸಿವೆ ಎಂದರು. ಮುಂದಿನ ವರ್ಷ ಬೆಂಗಳೂರಿನಲ್ಲಿ ನಡೆಯುವ ಜಾಗತಿಕ ಹೂಡಿಕೆದಾರರ ಸಮಾವೇಶ ಇನ್ವೆಸ್ಟ್ ಕರ್ನಾಟಕ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾಗವಹಿಸಲು ಟೋಕಿಯೋ ಮತ್ತು ಸೋಲ್ನಲ್ಲಿ ನಡೆದ ರೋಡ್ ಶೋಗಳಲ್ಲಿ ಇನ್ನೂರಕ್ಕೂ ಹೆಚ್ಚು ಕಂಪನಿಗಳಿಗೆ ಆಹ್ವಾನ ನೀಡಲಾಗಿದೆ ಎಂದು ಮಾಹಿತಿ ನೀಡಿದರು.
ಸುಮಾರು ಮುನ್ನೂರ ಐವತ್ತು ಕೋಟಿ ರೂಪಾಯಿ, ಮುನ್ನೂರ ಐವತ್ತು ಉದ್ಯೋಗಗಳಲ್ಲಿ ಜಾಬ್ಸ್ ಅಲ್ಲಿ ಸಿಗ್ತದೆ. ಅಯೋಮಾ ಸಸಕುಶೋದವರು ಜಪಾನೀಸ್ ಆಟೋ ಕಾಂಪೋನೆಂಟ್ ಸಪ್ಲೈಯರ್ಸು, ಸುಮಾರು ಎರಡುನೂರ ಹತ್ತು ಕೋಟಿ ರೂಪಾಯಿ ಅಷ್ಟು ಅವರು ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿ ಜಪಾನ್ ದೇಶಕ್ಕೆ ಶಿಫ್ಟ್ ಮಾಡಲಿಕ್ಕೆ ಬಯಸಿದ್ದಾರೆ.
ಜಪಾನ್ನ ಪ್ರಮುಖ ಇಂಧನ ಕಂಪನಿಯಾಗಿರುವ ಒಸಾಕಾ ಗ್ಯಾಸ್ ಮುಂದಿನ ಐದು ವರ್ಷಗಳಲ್ಲಿ ಅನಿಲ ವಿತರಣಾ ಮೂಲಸೌಲಭ್ಯ ವಿಸ್ತರಿಸಲು ಐದು ಸಾವಿರ ಕೋಟಿ ರೂಪಾಯಿ ಮೊತ್ತದ ಬಂಡವಾಳ ಹೂಡಿಕೆ ಮಾಡಲು ಮುಂದಾಗಿದೆ.
ಡೈಕಿ ಎಕ್ಸಸ್, ಹೈ ವಿಷನ್ನು ಮತ್ತು ಎಮ್ನಿ ಕಂಪ್ ಕಂಪ್ನಿ ಲಿಮಿಟೆಡ್ ಇವರೆಲ್ಲರೂ ಕೂಡ ನಮಗೆ ಎಮ್ ಒ you sign ಮಾಡಿದ್ದಾರೆ. ಮತ್ತು ಟೂ ಹಂಡ್ರೆಡ್ forty plus connectivity ಅವರು ಎನ್ವಿರಾನ್ಮೆಂಟಲ್ equipment, manufacturing, battery cell storage ಮತ್ತು ಟೆಸ್ಟಿಂಗಲ್ಲಿ ಇವತ್ತೊಂದು ದಿವಸ ಅವರು ಇನ್ವೆಸ್ಟ್ಮೆಂಟನ್ನು ಮಾಡ್ತಾ ಇದ್ದಾರೆ.
ಇದರ ಜೊತೆಗೆ ಕೊರಿಯಾದ machine tools company D N Solutions ಕೈಗಾರಿಕಾ ಯಂತ್ರೋಪಕರಣಗಳು ಮತ್ತು ಸ್ವಯಂಚಾಲಿತ ವ್ಯವಸ್ಥೆ ತಯಾರಿಕಾ ಘಟಕ ಸ್ಥಾಪಿಸಲು ಒಂದು ಸಾವಿರ ಕೋಟಿ ರೂಪಾಯಿಗೂ ಅಧಿಕ ಬಂಡವಾಳ ಹೂಡಲು ಮುಂದಾಗಿದೆ ಎಂದರು.
ಆಮೇಲೆ ಸುಮಿಟೊಮೊ ಹೆವಿ ಇಂಡಸ್ಟ್ರೀಸ್ ಅವರು ಕೂಡ ತಮ್ಮ ಪ್ಲ್ಯಾನ್ಸನ್ನು ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಷ್ಟರೊಳಗೆ ಕೊಲಾಬ್ರೇಷನ್ ವಿತ್ ಕೀ ಕಸ್ಟಮರ್ಸ್ ಅವರು ಸಿಮನ್ಸ್ ಮತ್ತು ಜಿ ಜೊತೆಗೆ ಮಾಡ್ಕೊಳ್ಳಿಕ್ಕೆ ಬಯಸಿದ್ದಾರೆ. ಸೊ ಹೀಗಾಗಿ ಒಟ್ಟಾರೆ ನಾವು ಹೇಳಿದಾಗೆ ಇವತ್ತು ಸುಮಾರು.